ರಮೇಶ್ ಕತ್ತಿ ಹೇಳಿಕೆ ಖಂಡಿಸಿ ಧಾರವಾಡ ನಗರದಲ್ಲಿ ಉಗ್ರ ಪ್ರತಿಭಟನೆ. ಮಾಜಿ ಸಂಸದ ರಮೇಶ್ ಕತ್ತಿ ಹೇಳಿಕೆಯನ್ನು ಖಂಡಿಸಿ ವಾಲ್ಮೀಕಿ ಸಮುದಾಯದಿಂದ ಪ್ರತಿಭಟನೆ ಮಾಡಲಾಯಿತು. ಕಡಪ ಮೈದಾನದಲ್ಲಿ ಇಡೀ ಸಮುದಾಯವೇ ಜಮಾವಣೆಗೊಂಡಿತ್ತು. ಅಲ್ಲಿಂದ ಪ್ರಾರಂಭವಾದ ಮೆರವಣಿಗೆಯು ಜುಬ್ಲಿ ಸರ್ಕಲ್ನತ್ತ ಧಾವಿಸಿತು. ಕೆಲವು ಹೊತ್ತುಗಳ ಕಾಲ ಪ್ರತಿಭಟನೆಯು ಮುಂದುವರಿಯಿತು. ಎಲ್ಲಿಲ್ಲದ ಆಕ್ರೋಶ ಎದ್ದು ಕಾಣುತ್ತಿತ್ತು. ಮಾಜಿ ಸಂಸದ ರಮೇಶ್ ಕತ್ತಿ ಅವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚುವುದರ ಮೂಲಕ ಎಲ್ಲಿಲ್ಲದ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದರು.
ಇವತ್ತಿನ ನಮ್ಮ ಸಮಾಜದ ಬಗ್ಗೆ ರಮೇಶ್ ಕತ್ತಿಯವರು ಅವಹೇ ಅವಹೇಳನಕಾರಿ ಮಾತಾಡಿದ್ದನ್ನು ಖಂಡಿಸಿ ಧಾರವಾಡ ಜಿಲ್ಲಾದ್ಯಂತ ನಮ್ಮ ಎಲ್ಲ ಸಮಾಜದ ಬಂಧುಗಳು ಸೇರಿ ಅವ್ರು ಮಾತಾಡಿದ್ದು ಸಮಾಜಕ್ಕೆ ಅವ ಅವಹೇಳನಕಾರಿಯಾಗಿದೆ. ಅವ್ರನ್ನ ಕೂಡಲೇ ಬಂಧಿಸಬೇಕು. ಈಗಾಗಲೇ ನಾವು ಅವ್ರ ವಿರುದ್ಧವಾಗಿ ಜಾತಿ ನಿಂದನೆ ಕೇಸನ್ನು ನಾವು ಧಾರವಾಡದಲ್ಲಿ ದಾಖಲು ಮಾಡಿದ್ದೇವೆ. ದಾಖಲು ಮಾಡಿ ಒಂದು ವಾರ ಆದರೂ ಸಹಿತ ಇವತ್ತಿನ ತನೂ ಸಹಿತ ಸರ್ಕಾರ ಏನೂ ಕ್ರಮ ಕೈಗೊಂಡಿಲ್ಲ. ಅದಕ್ಕೆ ಸಮಾಜ ಬಾಂಧವರೆಲ್ಲರೂ ಆ ವಿಷಯವಾಗಿ ಆಕ್ರೋಶ ಆಕ್ರೋಶಗೊಂಡು ಕೂಡಲೇ ಕತ್ತಿಯವರನ್ನು ಆ ರೀತಿ ಒಬ್ಬ ಸಮಾಜದ ಒಂದು ಸಮಾಜದ ಬಗ್ಗೆ ಅವ ಅವಹೇಳನಕಾರಿ ಮಾತಾಡಿದ್ದು ತಪ್ಪು. ಕೂಡಲೇ ಅವರು ಕ್ಷಮೆ ಕೇಳಬೇಕು. ಜೊತೆಗೆ ಅವ್ರ ಮೇಲೆ ಪ್ರಕರಣವನ್ನು ದಾಖಲೆ ಮಾಡಿಕೊಂಡು ಅವ್ರನ್ನ ಬಂಧಿಸಬೇಕಂತಂತೇಳಿ ನಮ್ಮೆಲ್ಲ ಸಮಾಜದ ಹಿರಿಯ ಕಿರಿಯ ಮುಖಂಡರು, ಮಹಿಳೆಯರು ಎಲ್ಲರದ್ದು ಆಗ್ರಹ ಐತೆ ಅಂತಂತೇಳಿ ಸಂದರ್ಭದಲ್ಲಿ ನಾನು ತಮ್ಮ ಮುಖಾಂತರ ಹೇಳಿ, ಸ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಗೃಹ ಮಂತ್ರಿಗಳು, ಸರ್ಕಾರ ಇದ್ರ ಬಗ್ಗೆ ಕೂಡಲೇ ಸಮಾಜಕ್ಕೆ ಆದಂಥ ಅನ್ಯಾಯವನ್ನು ಸರಿಪಡಿಸ್ಬೇಕಂತೇಳಿ ನಾವೆಲ್ಲ ಮುಖ ಸಮಾಜದ ಮುಖಂಡರು ಸರ್ಕಾರಕ್ಕೆ ನಾವು ಕೇಳ್ಕೊತೀವಿ.
ತಮ್ಮ ಪರಿಚಯ.
ನನ್ನ ಹೆಸರು ಚಂದ್ರಶೇಖರ್ ಜುಟ್ಟಲ್ ಅಂತಂತೇಳಿ, ವಾಲ್ಮೀಕಿ ಸಮಾಜದ ಮುಖಂಡ.
ರಸ್ತೆಯ ಉದ್ದಕ್ಕೂ ಘೋಷಣೆಗಳು ಕೂಗುತ್ತಾ ಶವಯಾತ್ರೆಗಳನ್ನು ಮಾಡುತ್ತಾ ಕೋರ್ಟ್ ಸರ್ಕಲ್ ಮಾರ್ಗವಾಗಿ ಜಿಲ್ಲಾ ಅಧಿಕಾರಿ ಕಚೇರಿಗೆ ತಲುಪಿತು.
ಹಾಂ ಸರ್. ಸರಿ ಹೇಳಿ.
ನಾನು ಮೋಹನ್ ಗುಡಿಸಲ್ಮಣಿ ಅಂತೇಳಿ ಧಾರವಾಡ ಜಿಲ್ಲಾ ವಾಲ್ಮೀಕಿ ಸಮಾಜದ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡ್ತೇನೆ. ಇವತ್ತಿನ ದಿನ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳುವಂಥ ವಿಚಾರ ಯಾಕೆ ಬಂತಪ್ಪ ಅಂದ್ರೆ, ಮೊನ್ನೆ ನಡೆದಂಥ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ರಮೇಶ್ ಕತ್ತಿಯವರು ನಮ್ಮ ಸಮುದಾಯದ ಬಗ್ಗೆ ಭಾಳ ಹಗುರವಾಗಿ ಮತ್ತು ಕೆಟ್ಟ ಪದವನ್ನು ಬಳಸಿದ್ದನ್ನು ಖಂಡಿಸಿ ನಾವು ಧಾರವಾಡ ಸಂಚಾರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲನ್ನು ಕೂಡ ಮಾಡಿದ್ವಿ. ದೂರು ದಾಖಲನ್ನು ಮಾಡಿ ಅಲ್ಲೇ ಮಾನ್ಯ ಎಸ್ ಪಿ ಅವ್ರಿಗೆ ಫೋನ್ ಮಾಡೋದು, ಡಿ ಎಸ್ ಪಿ ಅವ್ರಿಗೆ ಫೋನ್ ಮಾಡೋದು, ನಮ್ಮದು ಎಫ್ ಐ ಆರ್ ಆಗಿದೆ, ಯಾಕೆ ಅವ್ರನ್ನ ನೀವು ಬಂಧನವನ್ನು ಮಾಡ್ತಾ ಇಲ್ಲ ಅಂತ ಕೇಳಿದಾಗ ಅವರು ಒಬ್ರಿಗೊಬ್ರು ಒಬ್ರಿಗೊಬ್ರು ಹಾರ್ಕಿ ಉತ್ತರಗಳನ್ನು ಕೊಟ್ಕೊಂತ ಹೊಂಟ್ರು. ಅದಕ್ಕೆ ಅವ್ರಿಗೆ ಯಾವತ್ತೂ ಕೂಡ ನಾನು ಏನು ಫೋನಲ್ಲಿ ಹೇಳಿದ್ದೆ ಅಂತಂದ್ರೆ, ನಮ್ಮ ಸಮುದಾಯ ಇದನ್ನು ಸುಮ್ಮನೆ ಬಿಡೋದಿಲ್ಲ, ಇದನ್ನು ತೀವ್ರವಾಗಿ ಖಂಡಿಸ್ತತಿ. ನೀವು ಸೋಮವಾರದೊಳಗೆ ಬಂಧನವನ್ನು ಮಾಡಲಿಲ್ಲ ಅಂದ್ರೆ ನಾವು ಇಲ್ಲೊಂದು ಉಗ್ರ ಅದು ಬೃಹತ್ ಪ್ರಮಾಣದ ಒಂದು ಪ್ರತಿಭಟನೆ ಮಾಡ್ತೇವೆ. ಈ ಪ್ರತಿಭಟನೆ ಆದ ನಂತರೂ ಕೂಡ ನೀವು ಅವ್ರನ್ನ ಬಂಧನ ಮಾಡಲಿಲ್ಲ ಅಂತಂದ್ರೆ ಇದೇ ಪ್ರತಿಭಟನೆನ, ಇದೇ ಹೋರಾಟನ ನಿಮ್ಮ ಮಾನ್ಯ ವರಿಷ್ಠ ಅಧಿಕಾರಿಗಳ ಎಸ್ ಪಿ ಅವರಿಗೆ ಕಚೇರಿಗೆ ಮುತ್ತಿಗೆ ಹಾಕುವಂಥ ಕೆಲಸವನ್ನು ಕೂಡ ನಾವು ಧಾರವಾಡ ಜಿಲ್ಲಾ ಸಮಾಜ ವತಿಯಿಂದ ಮಾಡ್ತೀವಿ. ಕತ್ತಿ ನಾಲ್ಕು ಕಾಲಿನ ಕತ್ತಿಗಿರುವಷ್ಟು ಬುದ್ಧಿ ಕೂಡ ನಿನಗೆ ಇರಲಾರ್ದಂಥ ಮಾನಸಿಕ ಸ್ಥಿತಿ ಒಳಗದಿ ನೀನು. ಈ ಹಿಂದಿನ ಒಂದು ಚುನಾವಣೆಯಲ್ಲಿ ನೀ ಸೋಲನ್ನು ಅನುಭವಿಸಿದಿ. ಇನ್ನು ಮುಂದೆ ನಿನ್ನ ಮನೆಯವರು ಯಾರೇ ನಿಲ್ಲಿ ಚುನಾವಣೆಗೆ, ನಮ್ಮ ವಾಲ್ಮೀಕಿ ಸಮುದಾಯ ಒಂದು ಓಟನ್ನು ನಿನಗೆ ಹಾಕ್ಲಾರ್ದಂಗೆ ನಾವು ನೋಡ್ಕೊಳ್ಳುವಂಥ ಶಕ್ತಿ ನನ್ನ ಧಾರವಾಡ ಜಿಲ್ಲಾ ಸಮುದಾಯಕ್ಕೈತಿ, ನನ್ನ ಕರ್ನಾಟಕದ ನನ್ನ ವಾಲ್ಮೀಕಿ ಸಮುದಾಯಕ್ಕೈತಿ. ಇಲ್ಲೆಲ್ಲ ಬಂದವರು ಅಂಥವ್ರಲ್ಲ ನೋಡ್ರಿ. ಅಧಿಕಾರಿಗಳೇ, ಎಚ್ಚರಿಕೆ ಇರ್ಲಿ ನಿಮ್ಗೆ. ನಿಮಗೆ ಫೋನ್ ಮಾಡಿದ್ದು ಗೊತ್ತೈತಿ ಅಲ್ಲ, ಅದು ಕೇವಲ ಮೂರೇ ಮೂರು ದಿನದೊಳಗೆ ಇವತ್ತು ಮೂರ್ನಾಲ್ಕು ಸಾವಿರ ಜನಗಳನ್ನು ಸೇರಿಸಿ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡೇವಿ. ಇನ್ನು ನಿಮಗೆ ಕಾಲಾವಕಾಶ ಕೊಟ್ಟು ನಿಮ್ಮ ಬೆಳಗಾವಿಗೆ ಬಂದು ಮುತ್ತಿಗೆ ಹಾಕುವ ಕೆಲಸವನ್ನು ನಮ್ಮ ಜಿಲ್ಲಾ ವಾಲ್ಮೀಕಿ ಸಮುದಾಯ ಮಾಡ್ತದೆ ಅಂತ ಹೇಳುತ್ತಾ ಈ ಒಂದು ಹೇಳಿಕೆಯನ್ನು ತೀವ್ರವಾಗಿ ಖಂಡಿಸುತ್ತಾ ನಾವು ಇದನ್ನು ಉಗ್ರ ಪ್ರತಿಭಟನೆ ಮಾಡ್ತೇವೆ ಅಂತೇಳಿ ಮಾಧ್ಯಮದವರ ಮುಖಾಂತರ ಮಾಧ್ಯಮದವರು ಕೂಡ ನಮಗೆಲ್ಲರೂ ಕೂಡ ಸಹಕಾರ ನೀಡಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಸಮಾಜ ವತಿಯಿಂದ ಧನ್ಯವಾದವನ್ನು ತಿಳಿಸುತ್ತಾ ಜೈ ವಾಲ್ಮೀಕಿ, ಜೈ ಮದಕರಿ.
ಜಿಲ್ಲಾ ಅಧಿಕಾರಿ ಕಚೇರಿಯ ಮುಂದೆ ಕೆಲವು ಗಂಟೆಗಳ ಕಾಲ ತಮ್ಮ ಆಕ್ರೋಶ ವ್ಯಕ್ತಪಡಿಸಿ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ.
ಇವತ್ತು ನಮ್ಮ ಜಿಲ್ಲೆಯ ವಿವಿಧ ಭಾಗಗಳಿಂದ ಈಗ ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿ ಈಗ ಮನವಿ ಪತ್ರನೂ ಕೂಡ ತಾವು ಕೊಟ್ಟಿದ್ದೀರಿ, ನಾವು ಸ್ವೀಕೃತ ಮಾಡಿದ್ದೀವಿ. ಸೊ ಇದರಲ್ಲಿ ತಾವು ಈಗ ಮುಖಂಡರು ಎಲ್ಲರೂ ಕೂಡ ಮಾತಾಡಿದರು. ಅವರ ಅನಿಸಿಕೆ ಏನಿದೆ, ಯಾವ ರೀತಿ ಕಾನೂನು ಕ್ರಮ ಜರುಗಿಸಬೇಕು ಎಂಬುದು ಕುರಿತು ಕೂಡ ತಾವು ಎಲ್ಲರೂ ಕೂಡ ಮನವಿಯನ್ನು ಮಾಡಿದಿರಿ. ಅದನ್ನು ಖಂಡಿತಾಗಿ ಇದನ್ನು ಗಂಭೀರವಾಗಿ ತಗೊಂಡು ಸರ್ಕಾರ ಗಮನಕ್ಕೆ ಕೂಡ, ಮೇಲಧಿಕಾರಿಗಳ ಗಮನಕ್ಕೆ ಹಾಗೂ ಸಂಬಂಧಪಟ್ಟ ಇಲಾಖೆಯ ಗಮನಕ್ಕೆ ಕೂಡ ತಂದು ಇದನ್ನು ಪಾರದರ್ಶಕವಾಗಿ ಈ ಒಂದು ಇನ್ವೆಸ್ಟಿಗೇಷನ್ ಆಗಲಿ ಮತ್ತೆ ಕಾನೂನು ರೀತಿಯ ಕ್ರಮಗಳಾಗಲಿ ಅದು ಪಾರದರ್ಶಕವಾಗಿ ಆಗುವುದನ್ನು ಖಚಿತಪಡಿಸಿಕೊಳ್ಳುವ ನಿಟ್ಟಿನಲ್ಲಿ ನಾವು ಕ್ರಮ ಜರುಗಿಸ್ತೀವಿ. ಸೊ ಜಿಲ್ಲಾಡಳಿತ ವತಿಯಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಸರ್ಕಾರಕ್ಕೆ ಕೂಡ ತಮ್ಮ ಏನು ಮನವಿ ಇದೆ ಅದನ್ನು ಸಲ್ಲಿಸ್ತೀವಿ ಎಂಬುದು ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ರಮೇಶ್ ಕತ್ತಿ ಎಕ್ಸ್ ಎಂ ಪಿ ಅವರು ವಾಲ್ಮೀಕಿ ಸಮಾಜ, ಬೇಡರ ಸಮಾಜದ ಕುರಿತು ಬಳಸತಕ್ಕಂಥ ಅವಹೇಳನಕಾರ ಪದದ ವಿರುದ್ಧ ಇವತ್ತು ಧಾರವಾಡ ಜಿಲ್ಲೆಯಾದ್ಯಂತ ವಾಲ್ಮೀಕಿ ಸಮಾಜದವರು ಮತ್ತು ಪ್ರಜ್ಞಾವಂತ ಸಮಾಜದ ಇತರೆ ಮುಖಂಡರುಗಳೆಲ್ಲ ಸೇರಿ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಇವತ್ತು ಡಿ ಸಿ ಕಚೇರಿಗೆ ಡಿ ಸಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಸಲ್ಲಿಸಲಾಗಿದೆ. ಮನವಿಯಲ್ಲಿ ನಾವು ಏನು ಹೇಳಿದ್ವಿ ಅಂದರೆ, ಕೂಡಲೇ ಇವರನ್ನು ಈ ದ ದೌರ್ಜನ್ಯ ಪ ಪರಿಶಿಷ್ಟ ಜಾತಿ ಜನಾಂಗ ದೌರ್ಜನ್ಯ ತಡೆ ಕಾಯ್ದೆಯಡಿ ಬಂಧಿಸಬೇಕು ಹಾಗೂ one ninety six B N S ಪ್ರಕಾರ ವಿವಿಧ ಸಮಾಜಗಳ ಮಧ್ಯೆ ಒಡಕನ್ನುಂಟು ಮಾಡಿ ಅವೈಮನಸ್ಸನ್ನು ಮಾಡ್ತಂಥ ಆ ಆರೋಪದ ಅಡಿಯಲ್ಲೂ ಸಹ ಇವರು ಬಂಧನ ಆಗಬೇಕಾದ ಅನಿವಾರ್ಯತೆ ಇದೆ. ಈ ಬಂಧನ ಇವರು ಮಾಡದೇ ಇದ್ದರೆ ನಾವು ರಾಜ್ಯಾದ್ಯಂತ ಉಗ್ರವಾಗಿ ಹೋರಾಟವನ್ನು ಮಾಡ್ತೇವೆ. ಅಷ್ಟೇ ಅಲ್ಲ, ಡಿಸೆಂಬರ್ ಎಂಟರ ನಂತರ ಏನು ಬೆಳಗಾವಿಯಲ್ಲಿ ವಿಧಾನಸಭೆ ಒಂದು ಅಧಿವೇಶನ ನಡೆಯಲಿದೆ. ಆ ಅಧಿವೇಶನಕ್ಕೆ ಲಕ್ಷಾಂತರ ಜನ ನಾಯಕರು, ಬೇಡ ಸ ಬೇಡ ಸಂಘ ಸಮುದಾಯದ ಜನ ಮುತ್ತಿಗೆಯನ್ನು ಹಾಕುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತೇವೆ ಅನ್ನೋದನ್ನು ಈ ಮೂಲಕ ನಾವು ಮುಖ್ಯಮಂತ್ರಿಗಳ ಗಮನಕ್ಕೆ ತರಬಯಸ್ತೇವೆ. ಇಡೀ ಇವತ್ತು ಸಮಾಜ ಮೋಹನ್ ಗುಡಿಸಲ್ಮನಿ ಅವರ ನೇತೃತ್ವದಲ್ಲಿ ಮತ್ತು ನಮ್ಮೆಲ್ಲರ ನೇತೃತ್ವದಲ್ಲಿ ಇವತ್ತೊಂದು ಹೋರಾಟವನ್ನು ಮಾಡಿ ಹೋರಾಟವನ್ನು ಯಶಸ್ವಿಗೊಳಿಸಿದಂಥ ನಮ್ಮೆಲ್ಲ ಸಮಾಜ ಬಾಂಧವರಿಗೆ ಈ ಮೂಲಕ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ.
Kranti Samachar T V, Dharwad.